ಸಂದರ್ಶಕರಾದ ಗಾಯತ್ರಿದೇವಿ ಸ್ಟೀವಾಕ್ ಅವರ ಪ್ರಶ್ನೆ: ನಿರಂತರ ಕಲಿಕಾ ಕಾರ್ಯಕ್ರಮಗಳು ಸಾಧ್ಯವಾಗಲು ನಿರಂತರ ಆದಾಯ ವಿಧಾನಗಳನ್ನು ವರ್ಷಪೂರ್ತಿ ಉಳಿಸಿಕೊಳ್ಳಲು ಬೇಕಾದ ಆಸಕ್ತಿ ಅವರಲ್ಲಿ ಇದೆಯೇ? ತಮ್ಮ ಜೀವನ ವಿಧಾನವನ್ನು ಬದಲಾಯಿಸಿಕೊಳ್ಳುವ ಬಗ್ಗೆ ಬುಡಕಟ್ಟಿನ ಜನಸಮುದಾಯದವರು ಸ್ವತಃ ಆಸಕ್ತರಾಗಿದ್ದಾರೆಯೇ? ಮಹಾಶ್ವೇತಾದೇವಿಯವರ ಮಾತು: ತಮ್ಮ ಬದುಕಿನ ವಿಧಾನ ಬದಲಾಗಬೇಕೆಂಬ ಆಸಕ್ತಿ ಅವರಿಗೆ ಎಂದಿನಿಂದಲೂ ಇದ್ದೇ ಇದೆ. ಆದರೆ ಈ ಬಗ್ಗೆ ಎಂದೂ ನೆರವು ದೊರೆತಿರಲಿಲ್ಲ ಅಷ್ಟೆ. ಈಗ ಅವರು ತಮಗೆ ಎಂತಹ ಮರಗಳು ಬೇಕು ಎಂಬುದನ್ನು ಆಯ್ದುಕೊಳ್ಳಬಹುದಾಗಿದೆ. ಈ ಬಗ್ಗೆ ಅವರೇ ನಮಗೆ ತಿಳಿ ಹೇಳುತ್ತಾರೆ. ಮರಗಳು ಬೆಳೆಯಲು ಸಾಕಷ್ಟು ಸಮಯ ಬೇಕು. ಮರಗಳ ನಡುವೆ ನಾವು ತರಕಾರಿಗಳನ್ನು ಬೆಳೆಯುತ್ತೇವೆ, ಕೆರೆಗಳನ್ನು ತೋಡುತ್ತಿದ್ದೇವೆ, ಅಲ್ಲಿ ಮೀನು ಸಾಕುತ್ತೇವೆ. ಅವರು ಅರ್ಜುನ್ ಮರದ ಮೇಲೆ ರೇಷ್ಮೆ ಹುಳುಗಳನ್ನು ಸಾಕುತ್ತಾರೆ. ಈ ಮೊದಲು ಸುಗ್ಗಿ ಕಳೆಯಿತೆಂದರೆ ಈ ಎಲ್ಲ ಬುಡಕಟ್ಟುಗಳವರು ಹಾಗೂ ಪರಿಶಿಷ್ಟ ಜಾತಿಗಳವರು ಬೇರೆ ಬೇರೆ ಕಡೆಗೆ ಗುಳೆ ಹೋಗುತ್ತಿದ್ದರು. ಈಗ ಹೀಗೆ ಗುಳೆ ಹೋಗುವ ಪರಿಸ್ಥಿತಿ ಇಲ್ಲ. ನಾವು ವರಯಾನರನ್ನೂ ಇದರಲ್ಲಿ ಸೇರಿಸಿಕೊಳ್ಳುತ್ತಿದ್ದೇವೆ. ಏಕೆಂದರೆ ದೊಡ್ಡ ದೊಡ್ಡ ಜಮೀನುಗಳ ಮೊದಮೊದಲ ರೈತರು ಅವರೇ ಆಗಿದ್ದರು. ವರಯಾನ ಬುಡಕಟ್ಟುಗಳವರಲ್ಲಿ 23 ಮಂದಿ ಇಟ್ಟಿಗೆ ತಯಾರಿಸುತ್ತಿದ್ದಾರೆ. ಇಟ್ಟಿಗೆ ತಯಾರಕರ ಸಹಕಾರ ಸಂಘವನ್ನು ನಾವು ತೆರೆಯಲಿದ್ದೇವೆ. ಈ ಮೊದಲು ಎಂದೂ ಇಟ್ಟಿಗೆ ತಯಾರಕರಲ್ಲಿ ತೊಡಗಿರದಿದ್ದ ಕೇರಿಯಾಗಳು ಇಂದು ಸಾಂಪ್ರದಾಯಿಕ ತಯಾರಿಕಾಗಾರರಿಗಿಂತ ಉತ್ತಮ ಮಟ್ಟದ ಇಟ್ಟಿಗೆಗಳನ್ನು ತಯಾರಿಸುತ್ತಿದ್ದಾರೆ. ಪ್ರಶ್ನೆ: ತಾವು ಈ ಬುಡಕಟ್ಟುಗಳವರು ನಡೆಸಿದ ಎಲ್ಲ ಸಣ್ಣ ಪುಟ್ಟ ಸಾಧನೆಗಳ ಬಗ್ಗೆ, ಅವರು ಶೋಷಣೆಗೆ ಒಳಗಾಗುವ ಬಗ್ಗೆ, ಅವರಿಗೆ ಒದಗುವ ಅನ್ಯಾಯಗಳ ಬಗ್ಗೆ ಹೀಗೆ ಪ್ರತಿಯೊಂದನ್ನೂ ಆ ತಕ್ಷಣದಲ್ಲೇ ವಿವಿಧ ಪತ್ರಿಕೆಗಳಲ್ಲಿ ಬರೆದು ಒಂದು ಬಗೆಯ ಪ್ರಚಾರ ಕೊಡುತ್ತೀರಿ. ಇದೂ ಸಹ ಅವರಿಗೆ ಸಾಕಷ್ಟು ಉಪಯುಕ್ತವಾಗಿದೆ ಎನಿಸುತ್ತದೆ. ಅವರ ಪರಿಸ್ಥಿತಿಯ ವಿವರಗಳು ರಾಜ್ಯದ ರಾಜಧಾನಿ ಕಲ್ಕತ್ತಾಗೂ ದೇಶದ ರಾಜಧಾನಿ ದೆಹಲಿಗೂ ಏನಾದರೂ ಒಂದಿಷ್ಟು ನಡೆಯಿತೆಂದ ಕೂಡಲೇ ವರದಿಯಾಗಿ ಬಿಡುತ್ತದೆ. ಮಹಾಶ್ವೇತಾದೇವಿಯವರ ಮಾತು: ಗಾಯತ್ರಿ, ಇದನ್ನು ನಾನು ಎಷ್ಟೋ ವರ್ಷಗಳಿಂದಲೂ ಮಾಡುತ್ತಾ ಬಂದಿದ್ದೇನೆ. ಇತ್ತೀಚೆಗೆ ಕಲ್ಕತ್ತಾದ ಫ್ರಾಂಟಿಯರ್ಗೂ ರಾಷ್ಟ್ರೀಯ ವ್ಯಾಪ್ತಿಯ ಪ್ರಸಾರವುಳ್ಳ ಇಕನಾಮಿಕ್ ಅಂಡ್ ಪೊಲಿಟಿಕಲ್ ವೀಕ್ಲಿಗೂ ಬರೆಯತೊಡಗಿದ್ದೇನೆ. 1982ರಷ್ಟು ಹಿಂದಿನಿಂದಲೂ ಬಂಗಾಲಿಯ ಅನೇಕ ದೈನಿಕಗಳಲ್ಲಿ ನಿಗದಿತವಾಗಿ ಕಾಲಂಗಳನ್ನು ನಡೆಸಿಕೊಡುತ್ತಿದ್ದೇನೆ. ನನಗೆ ಎಲ್ಲಿ ಶೋಷಣೆ ಕಂಡುಬಂದರೂ ನಾನು ಕೂಡಲೇ ಅದನ್ನು ವರದಿ ಮಾಡುವವಳೆ. ನೇರವಾಗಿ PWDಗೆ ಬರೆಯುತ್ತೇನೆ. ಇದೇ ತಾನೇ ನಮಗೆ ಸಂಬಂಧಿಸಿದ ಅಧಿಕಾರಿ ಇಲಾಖೆ. ಇದರ ಪ್ರತಿಯನ್ನು ಸಂಬಂಧಿಸಿದ ಪ್ರದೇಶದ ಜನರಿಗೆ ಕಳಿಸುತ್ತೇನೆ. ಅವರು ಈ ಬಗ್ಗೆ ಸಹಿ ಸಂಗ್ರಹಣೆ ನಡೆಸಿ ನಂತರ ಸ್ಥಳೀಯ ಅಧಿಕಾರಿಯಲ್ಲಿಗೆ ಹೋಗುತ್ತಾರೆ. ಪ್ರತಿಯೊಬ್ಬ ಮಂತ್ರಿಯ ಬಳಿಯೂ ನಾನು ಬರೆದ ನೂರಿನ್ನೂರು ಪತ್ರಗಳು ಖಂಡಿತ ಇವೆ. ಸೃಜನಶೀಲ ಸಾಹಿತಿಗೆ ಸಾಮಾಜಿಕ ಬದ್ಧತೆ ಇರಲೇಬೇಕೆಂಬುದು ನನ್ನ ನಿಲುವು. ಸಮಾಜದ ಬಗೆಗೆ ನನ್ನ ಕರ್ತವ್ಯ ಇದೆ. ಇಷ್ಟಾಗಿಯೂ ನಾನು ಇದನ್ನೆಲ್ಲ ಏಕೆ ಮಾಡುತ್ತಿದ್ದೇನೆ ಎಂದು ಖಚಿತವಾಗಿ ನನಗೆ ತಿಳಿದಿಲ್ಲ. ಈ ಕರ್ತವ್ಯ ಪ್ರಜ್ಞೆ ಎಂಬುದು ನನ್ನ ಪಾಲಿಗೆ ಗೀಳಾಗಿ ಬಿಟ್ಟಿದೆಯೇನೋ. ನನ್ನ ಆತ್ಮಕ್ಕಂತೂ ನಾನು ಉತ್ತರಿಸಲೇಬೇಕಲ್ಲ. ನನಗೆ ನಾನೇ 1000 ಬಾರಿ ಒಂದು ಪ್ರಶ್ನೆಯನ್ನು ಕೇಳಿಕೊಳ್ಳುತ್ತೇನೆ. ನನ್ನಿಂದ ಏನು ಸಾಧ್ಯವಿತ್ತೋ ಅಷ್ಟನ್ನು ಮಾಡಿದ್ದೇನೆಯೇ? ನನ್ನ ಮನೆಯ ತುಂಬ ಅವರೇ. ಅವರು ನನಗೆ ಬರೆಯುತ್ತಾರೆ, ನನ್ನಲ್ಲಿಗೆ ಬರುತ್ತಾರೆ, ನನ್ನೊಂದಿಗೆ ಇರುತ್ತಾರೆ, ನಾನು ಅವರಲ್ಲಿಗೆ ಹೋಗುತ್ತೇನೆ, ಅವರೊಂದಿಗೆ ಇರುತ್ತೇನೆ. ಇದನ್ನೆಲ್ಲ ಪತ್ರಿಕೆಗಳಲ್ಲಿ ಪ್ರಚುರಪಡಿಸುವುದು ತೀರಾ ಅಗತ್ಯ. ನಾನು ತರುಣಿಯರನ್ನು ಕುರಿತು ಹೇಳುವುದಿಷ್ಟು: ನೀವೇನೂ ಹಳ್ಳಿಗಳಿಗೆ ಹೋಗಬೇಕೆಂದಿಲ್ಲ. ನಿಮ್ಮ ಯೂನಿವರ್ಸಿಟಿಯ ಪಕ್ಕಕ್ಕೆ ಅಂಟಿಕೊಂಡಂತೆ ಹಾದಿ ಬದಿಯಲ್ಲಿ ಸ್ಲಮ್ಗಳಿರುವುದನ್ನೂ, ಅಲ್ಲಿನ ಜನ ವಿದ್ಯುತ್, ನೀರು ಇಂತಹ ಮೂಲಭೂತ ಅನುಕೂಲಗಳು ಇಲ್ಲದೆ ಬದುಕುತ್ತಿದ್ದಾರೆ ಎಂಬುದನ್ನು ಗಮನಿಸಿ. ಅವರಿಗಾಗಿ ನೀವು ಸಾಧ್ಯವಾದದ್ದನ್ನೇನಾದರೂ ಮಾಡಿ ಎನ್ನುತ್ತೇನೆ. ಅವುಗಳನ್ನು ಕುರಿತು ಬರೆಯಿರಿ ಸಾಕು. ಸರ್ಕಾರಿ ಅಧಿಕಾರಿಗಳಂತೂ ನನ್ನನ್ನು ಕಂಡರೆ ಹೆದರಿಕೆ ಎಂಬುದನ್ನು ಒಪ್ಪಿಕೊಳ್ಳುತ್ತಾರೆ. ಮುಂದೆ ಇನ್ನೇನು ಬರೆದು ಬಿಡುವೆನೋ ಎಂದು ಅವರು ಸದಾ ಹೆದರುತ್ತಾರೆ. ಸಂದರ್ಶಕರ ಮಾತು.
ಇದು ಬುಡಕಟ್ಟುಗಳವರಿಗೂ ಚೆನ್ನಾಗಿ ಗೊತ್ತು. ಬುಡಕಟ್ಟುಗಳಲ್ಲೇ ಇರುವ ಒಳಪಂಗಡಗಳನ್ನು ಒಗ್ಗೂಡಿಸುವಲ್ಲಿ ನಿಮಗೆ ಬಹಳ ಆಸಕ್ತಿ. ಈ ಭಾರತದ ಬುಡಕಟ್ಟುಗಳವರೆಲ್ಲ ಒಂದೇ ಎಂಬುದಾಗಿ ಅವರು ಚಿಂತಿಸುವುದು ಇದರಿಂದ ಸಾಧ್ಯವಾಗುತ್ತದೆ. ಮಹಾಶ್ವೇತಾದೇವಿಯವರ ಮಾತು. ಈ ಬಗ್ಗೆ ನೀವು ಉಲ್ಲೇಖಿಸಿದ್ದು ತುಂಬ ಸಂತೋಷದ ಸಂಗತಿ. ಕಾಲ ಸರಿದಂತೆ ಬುಡಕಟ್ಟುಗಳವರಲ್ಲಿ ಒಳಪಂಗಡಗಳು ಹೆಚ್ಚುತ್ತಿವೆ. ಉದಾಹರಣೆಗೆ, ಒಬ್ಬ ಲೋಧ ಅಥವಾ ಯಾವುದೇ ಅಧಿಸೂಚಿತ ಅಪರಾಧಿಗಳ ಪಟ್ಟಿಗೆ ಸೇರಿದ ಬುಡಕಟ್ಟಿನವರ ಕೊಲೆಯಾಯಿತೆನ್ನಿ. ಈ ಕೊಲೆಯ ಆರೋಪ ಬಲು ಸುಲಭವಾಗಿ ಶಬರರ ಮೇಲೆ ಬರಲು ಸಾಧ್ಯ. ಪಂಗಡ ಪಂಗಡಗಳ ನಡುವೆ ವಿರೋಧ ಎಂಬ ಕಾರಣ ಕೊಟ್ಟು ಬಿಡಬಹುದು. ಆದರೆ ಈಗ ಈ ಪರಿಸ್ಥಿತಿ ಬದಲಾಗಿದೆ. ಶಬರನೊಬ್ಬ ಲೋಧೊಬ್ಬನನ್ನು ಕೊಲ್ಲುವ ಪ್ರಸಂಗವೇ ಬರುವುದಿಲ್ಲ. ನಾನು ಈ ಸಂಗತಿಯನ್ನು ಮತ್ತೆ ಮತ್ತೆ ಗಟ್ಟಿಯಾಗಿ ಹೇಳುತ್ತೇನೆ. ಸದಾಕಾಲವೂ ಸದಾ ಇದನ್ನು ಹೇಳುತ್ತೇನೆ. ನೀವು ಕ್ರಿಶ್ಚಿಯನ್ ಬುಡಕಟ್ಟಿನ ಬರ್ನಾರ್ಡ್ ಬಗ್ವಾರ್ನನ್ನು ಖಂಡಿತಾ ಭೇಟಿ ಮಾಡಿ. ಬರ್ನಾರ್ಡ್ ಬಗ್ವಾರ್ ನಿಮಗೆ ಗೊತ್ತಲ್ಲ? ಸಂದರ್ಶಕರು: ಹೌದು, ನಾನು ಆತನನ್ನು ಭೇಟಿಯಾಗಿದ್ದೇನೆ. ಮಹಾಶ್ವೇತಾದೇವಿಯವರ ಮಾತು. ಬರ್ನಾರ್ಡ್ ಬಗ್ವಾರ್ ನಮ್ಮ ಈ ಬುಡಕಟ್ಟು ಒಕ್ಕೂಟ ವೇದಿಕೆಯ ಜನರಲ್ ಸೆಕ್ರೆಟರಿಯಾಗಿದ್ದಾರೆ. ಯಾವುದೇ ಬುಡಕಟ್ಟಿನ ಯಾರಿಗಾದರೂ ತೊಂದರೆಯಾದರೆ ಅಲ್ಲಿಗೆ ಹೋಗುತ್ತಾರೆ. ಅವರು ನನಗೆ ಬರೆದು ತಿಳಿಸುತ್ತಾರೆ. ನಾನು ಸದಾ ಒಂದು ಮಾತಿನ ಬಗ್ಗೆ ಅವರಿಗೆ ಒತ್ತಿ ಒತ್ತಿ ಹೇಳುತ್ತೇನೆ. ಬುಡಕಟ್ಟಿನ ಒಗ್ಗಟ್ಟು, ಬುಡಕಟ್ಟಿನ ಒಕ್ಕೂಟ. ನಾನು ಹೀಗೆ ಹೇಳಿದಾಗ ಸಂತಾಲ ಬುಡಕಟ್ಟಿನಂತಹ ಒಂದು ದೊಡ್ಡ ಬುಡಕಟ್ಟಿಗೆ ಸೇರಿದ್ದು ಮುಂದುವರೆದವನಾದವನೊಬ್ಬ, ನನ್ನ ಬಟ್ಟೆ ಬರೆ ನೋಡಿ, ನನಗೊಂದು ಸರ್ಕಾರಿ ನೌಕರಿ ಇದೆ ಎಂಬುದನ್ನು ಗಮನಿಸಿ, ನಾನು ಶಿಕ್ಷಿತ, ಅದು ಹೇಗೆ ನಾನು ಆ ಹಳ್ಳಿ ಗಮಾರ ಸಂತಾಲರ ಗುಂಪಿಗೆ ಸೇರುತ್ತೇನೆ? ಅವರೋ ಹಳ್ಳಿಯ ನೆಲವನ್ನು ಉಳುತ್ತಾ ಕಾಲ ಕಳೆಯಬೇಕಾದವರು. ಇನ್ನು ಈ ಲೋದರು, ಈ ಕೇರಿಯರು ಹಾಗೂ ಈ ಮಹಾಲಿಯರ ಗುಂಪಿಗೆ ನನ್ನನ್ನು ಹೇಗೆ ಸೇರಿಸಿಬಿಡುತ್ತೀರಿ? ಅವರೆಲ್ಲ ನನಗಿಂತ ಕೀಳು ಜಾತಿಯವರು ಎನ್ನಬಹುದು. ಈ ಸಂದರ್ಭದಲ್ಲಿ ಅವನ ಅಹಂಕಾರಕ್ಕೆ ನಾನು ಪೆಟ್ಟು ಕೊಡಬೇಕಾಗುತ್ತದೆ. ಅವನಲ್ಲಿನ ಜಂಬವನ್ನು ನುಚ್ಚು ನೂರಾಗಿಸಬೇಕಾಗುತ್ತದೆ. ಅಂತಹವನಿಗೆ ನಾನು ಹೀಗೆ ವಿವರಿಸುತ್ತೇನೆ.
ಹಾಗಲ್ಲವಯ್ಯ, ಸರ್ಕಾರದ ದೃಷ್ಟಿಯಲ್ಲಿ ನೀವೆಲ್ಲರೂ ಒಂದೇ ಗುಂಪಿನವರು, ಬುಡಕಟ್ಟಿನವರು. ನೀನೂ ಸೇರಿದಂತೆ ಅವರೆಲ್ಲರನ್ನೂ ಪರಿಶಿಷ್ಟ ಬುಡಕಟ್ಟು ಎಂಬ ಅಭಿನಾಮದಡಿ ಅವಮಾನಕರವಾಗಿ ಶ್ರೇಣೀಕರಣ ಮಾಡುತ್ತಾರೆ. ಇಡೀ ವ್ಯವಸ್ಥೆ ಬುಡಕಟ್ಟಿನವರಲ್ಲಿ ಒಡಕು ಮೂಡುವುದನ್ನೇ ಹಾರೈಸುತ್ತಾ ಇರುತ್ತದೆ. ತನ್ನ ಈ ಶೋಷಣೆಯಲ್ಲಿ ವ್ಯವಸ್ಥೆಯು ನಿನ್ನನ್ನು ಸಾಧನವಾಗಿ ಬಳಸುತ್ತದೆ. ನೀನು ಪ್ರತ್ಯೇಕವೆಂಬ ಭ್ರಮೆಯನ್ನು ಸೃಷ್ಟಿಸುತ್ತದೆ. ಇದಕ್ಕೆ ಬಲಿಯಾದರೆ ನಿಮ್ಮಲ್ಲಿ ಒಡಕು ಮೂಡಿದಂತೆಯೇ ಸರಿ. ಈಗೀಗ ನಮ್ಮ ಚಳುವಳಿ ಜಾರಿ ಇದ್ದಲ್ಲೆಲ್ಲ ಅವರು ಕೈ ಕೈ ಹಿಡಿದು ಸಾಗಿದ್ದಾರೆ. ಒಡಕು ಮೂಡದಂತೆ ಎಚ್ಚರ ವಹಿಸಿದ್ದಾರೆ. ಚಳುವಳಿ ಜಾರಿ ಇಲ್ಲದ ಕಡೆಗಳಲ್ಲಿ ಒಡಕುಗಳು ಇದ್ದೇ ಇವೆ ಎಂಬುದನ್ನು ನೀವು ಗಮನಿಸಬಹುದು. ಚಳುವಳಿಯು ಎಲ್ಲ ಕಡೆಗಳಲ್ಲೂ ಹಬ್ಬಿ ಹರಡಬೇಕಾಗಿದೆ. ಇದು ಅತ್ಯಂತ ತ್ರಾಸದಾಯಕವಾದ ಕೆಲಸ. ಶಂಕರ್ ನಿಯೋಗಿಯಂತಹ ನಿಷ್ಠಾವಂತ ಕಾರ್ಯಕರ್ತ ಈ ಪ್ರಯತ್ನದಲ್ಲಿದ್ದಾಗ ಅಮಾನುಷವಾಗಿ ಕೊಲೆಯಾದನೆಂಬುದು ತೀರಾ ನೋವಿನ ಸಂಗತಿ. ಆತನೊಬ್ಬನೇ ಈ ದಿಸೆಯಲ್ಲಿ ಎಷ್ಟೊಂದು ದುಡಿದ. ನಾನು ಆತನ ಕೆಲಸವನ್ನು ಕಣ್ಣಾರೆ ಕಂಡಿದ್ದೇನೆ. ಬುಡಕಟ್ಟು ಜನಗಳಿಗಾಗಿ ಎಲ್ಲೆಲ್ಲಿ ಹೋರಾಟ ನಡೆದಿದೆಯೋ ಅಲ್ಲೆಲ್ಲ ನಾನೂ ಸಹ ಪಾಲ್ಗೊಂಡಿದ್ದೇನೆ ಎಂಬುದು ನಾನು ಹೆಮ್ಮೆ ಪಡುವ ಒಂದು ಸಂಗತಿ. ನೇರವಾಗಿಯೋ ಪರೋಕ್ಷವಾಗಿಯೋ ನಾನು ಇಂತಹ ಎಲ್ಲ ಕಡೆಗಳಲ್ಲೂ ಪಾಲ್ಗೊಂಡಿದ್ದೇನೆ. ಬರ್ನಾಡ್ ನಡೆಸುತ್ತಿರುವ ಹೋರಾಟವು ಅತ್ಯದ್ಭುತವಾದದ್ದೇ. ಸಂದರ್ಶಕರ ಪ್ರಶ್ನೆ: ಬುಡಕಟ್ಟುಗಳವರೆಲ್ಲರ ಪ್ರತ್ಯೇಕ ಸಂಪ್ರದಾಯಗಳು ಜೀವಂತವಾಗಿ ಉಳಿದು ಬರಬೇಕೆಂಬ ಬಗ್ಗೆ ತಾವು ಪ್ರಯತ್ನಿಸುತ್ತಿದ್ದೀರಿ ಎಂಬ ಮಾತು ಅಷ್ಟೇನೂ ಸರಿಯಲ್ಲ ಅಲ್ಲವೇ? ಮಹಾಶ್ವೇತಾದೇವಿಯವರು: ಖಂಡಿತಕ್ಕೂ ಅಲ್ಲ, ಅಲ್ಲ, ಅಲ್ಲ. ಪ್ರಶ್ನೆ: ಭಾರತೀಯ ಸಾಮಾನ್ಯ ಬುಡಕಟ್ಟು ಎಂದು ಗುರುತಿಸಬೇಕಾಗುತ್ತದೆಯೇ? ಮಹಾಶ್ವೇತಾದೇವಿಯವರ ಉತ್ತರ: ಹೌದು, ಭಾರತೀಯ ಸಾಮಾನ್ಯ ಬುಡಕಟ್ಟಿನವರು ಎಂದು. ಅಷ್ಟೇ ಅಲ್ಲ, ಉಳಿದ ಭಾರತೀಯರು ಹೇಗೋ ಹಾಗೆಯೇ. ಭಾರತದ ಪ್ರಧಾನ ಧಾರೆ ಈ ಮಾತನ್ನು ಪರಿಗಣಿಸಿದರೆ ಒಳ್ಳೆಯದು. ಅವರಿಗೆ ನ್ಯಾಯವಾಗಿ ಸಲ್ಲಬೇಕಾದ ಗೌರವ ಆದರಗಳು ಸಲ್ಲಲಿ.
ಬುಡಕಟ್ಟು ಜನಸಮುದಾಯದಲ್ಲಿ ವರದಕ್ಷಿಣೆ ಸಾವುಗಳು ಇಲ್ಲವೇ ಇಲ್ಲ. ಬುಡಕಟ್ಟು ಜನಸಮುದಾಯದವರನ್ನು ಅಪರಾಧಿಗಳೆಂದು ವಿಂಗಡಿಸುವುದೇಕೆ? ಅಪರಾಧಿಗಳು ಇಡೀ ಬಿಹಾರ ರಾಜ್ಯದಲ್ಲಿ ಅಷ್ಟೇಕೆ, ಇಡೀ ಭಾರತದಲ್ಲಿ ಇದ್ದೇ ಇದ್ದಾರೆ, ಇಡೀ ಪ್ರಪಂಚದ ತುಂಬ ಇದ್ದಾರೆ. ಇವರೆಲ್ಲ ಎಷ್ಟೊಂದು ಬಗೆಯ ಅಪರಾಧಗಳಲ್ಲಿ ತೊಡಗಿಲ್ಲ? ಬುಡಕಟ್ಟಿನವರೆಲ್ಲ ಈ ಅಪರಾಧಗಳಲ್ಲಿ ಇದ್ದಾರೇನೋ? ಬುಡಕಟ್ಟಿನವರನ್ನು ಬಲಿ ತೆಗೆದುಕೊಳ್ಳುವುದು ತೀರಾ ಸಲೀಸು ಎನ್ನಿಸಿದೆ ಅಷ್ಟೆ. ಅವರು ನಿಮ್ಮ ಬಲಿಪಶುಗಳು. ನೀವು ಅವರನ್ನು ಬೇಟೆಯಾಡುತ್ತೀರಿ. ಇಡೀ ವ್ಯವಸ್ಥೆ ಅವರನ್ನು ಬೇಟೆಯಾಡುತ್ತದೆ. ಅವರಿಗೆ ಹಣೆಪಟ್ಟಿ ಕಟ್ಟುವ ಹಠ ತೊಡುತ್ತದೆ. ಅವರನ್ನು ತನ್ನ ಬೇಟೆಯ ಗುರಿ ಎಂದು ಪರಿಗಣಿಸಿ ಹಠ ಸಾಧಿಸುವ ವ್ಯವಸ್ಥೆಯೇ ವಾಸ್ತವದಲ್ಲಿ ದೊಡ್ಡ ಅಪರಾಧಿ.